ಅಮ್ಮ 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 ವನಿಲಾ, ಓ ಬಾರಮ್ಮ ಗಿರ್ಜಿಂಬೆ ಬಾ. ಯಾಕೆ ಬಂದಿದ್ರಿ? ಹ್ಞೂ ಬಾರಮ್ಮ ಕೆಂಪಮ್ಮ, ಬರ್ರಿ ಕುಕ್ಕ ಬರ್ರಿ. ಅದೇ ಅದು ನಮ್ಮ ಮದುವೆ ವಿಚಾರ ಮಾತಾಡೋಣ ಅಂತ ಬಂದ್ವಿ ಕಣಮ್ಮ. ಹ್ಞೂ ದಿವ್ಯನ ಮದುವೆ ಮಾಡ್ಕೊಂಬನ ನಮ್ಮ ಮನೇಲಂಗೆ ಅಂತೇಳಿ ಮದುವೆ ವಿಚಾರ ಮಾತಾಡೋಣ ಅಂತ ಬಂದೆ. ಅಣ್ಣ ಇದನ್ನು ಬಾರಣ್ಣ.
ವನಿಲಾ, ನಿನ್ನ ಮದುವೆ ವಿಚಾರನ ಮಾತಾಡೋಣ ಅಂತ ಬಂದ್ವಿ ಕಣಪ್ಪ. ಹ್ಞೂ ಇನ್ನೇನು ನಮ್ಮ ದಿವ್ಯಮ್ಗೆ ಇನ್ನೇನು ಡೈವರ್ಸ್ ಆಗುತ್ತೆ ಇವತ್ತ ನಾಳಿಕ. ನಾನೆಲ್ಲ ಕಂಪ್ಲೇಂಟ್ ಕೊಟ್ಟು ನಮಗೆ ಡೈವರ್ಸ್ ಬೇಕು ಬೇಕು ಅಂತ ಹೇಳಿ ಇದು ಮಾಡಿದ್ಕೆ ಇವಾಗ ಅಲ್ಲಿ ಡೈವರ್ಸ್ ಆಗ್ತೈತೆ. ಅದಕ್ಕೆ ನಾನು ಮದುವೆ ಮಾಡೋಣ ಅಂತ ಹೇಳಿ ಕೆಂಪಮ್ಮಂತ ಮಾತಾಡಿದೆ. ಅದಕ್ಕೆ ಗಿಜ್ಜಿ ಮಿತ್ತಕ್ಕೆ ಬಂದು ಮಾತಾಡ್ಕೊಂಡು ಇಲ್ಲಿಗೆ ಬಂದ್ವಿ ಕಣಪ್ಪ. ಹ್ಞೂ ನಮ್ಮ ದಿವ್ಯಮ್ಮನ ನೀನೇನೆ ಮದುವೆ ಆಗು ಅನಿಲ.
ಅಮ್ಮಯ್ಯ ಹೇಳ್ತು, ನನಗೇನ ಇಷ್ಟ ಐತೆ. ಹ್ಞೂ ಅವಳು ಒಪ್ಕೊಂಡ್ರೆ ನನಗೇನು ಅಭ್ಯಂತರ ಇಲ್ಲ, ನಾನು ಮದುವೆ ಆಗ್ತೀನಿ. ಇಬ್ಬರೂ ಬೇರೆ ಮನೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗೋಣ. ಇದನ್ನು ನಮ್ಮ ಅಣ್ಣಾರಿಗೆ ಅವರೇ ಇರಲಿ ಹೇಳು. ಇದನ್ನೇನು ನಾವು ದೇವಸ್ಥಾನಕ್ಕೆ ಕೊಡಬೇಕು ಅಂತ ಯಾವಾಗಿಂದಲೂ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಅವರು ಬೇರೆ ಮನೆ ಕಟ್ಕೊಂತಿದ್ದಂಗೆ ನಾವು ಇದನ್ನೆಲ್ಲ ದೇವಸ್ಥಾನಕ್ಕೆ ಕೊಟ್ಟು ಜಾಗನ ಹೋಗ್ಬಿಡ್ತೀವಿ. ಹ್ಞೂ ಯಾಕಂದರೆ ದೇವಸ್ಥಾನ ಹತ್ರ ಇರೋದ್ರಿಂದ ಅವ್ರು ಸ್ವಲ್ಪ ನಮಗೆ ಜಾಗ ಬೇಕು, ಏನೇನೋ ಇಂಪ್ರೂವ್ಮೆಂಟ್ ಮಾಡಬೇಕು, ದೇವಸ್ಥಾನನ ಕೊಟ್ಬಿಡಿ ನಿಮ್ಮ ಮನೆ ಜಾಗನ ಅಂತ ಕೇಳ್ತಾ ಇದ್ದಾರೆ. ಅದಕ್ಕಾಗಿನ
ಕಣಪ್ಪ ಹುಡುಗಿ ನೋಡಿರಿ ಅಯ್ಯೋ ಅಂದಂಗಾಗುತ್ತೆ. ಮನೆಯಾಡ್ರು ಬಂದಿದ್ರು ಕರ್ಕೊಂಡು ಹೋಗಕ್ಕಂತ ತಿರ್ಗ. ಹ್ಞೂ ಇವನು ವೇದಪ್ಪ ಸರ್ ಸರಿಯಾಗಿ ಅಂದ. ಹಾಂ ಗಲಾಟೆ ಮಾಡ್ದೆ. ಆವಾಗ ಸುಮ್ಕಾದ್ರು. ಹ್ಞೂ ಅದಕ್ಕೆ ಒಳ್ಳಾರಲ್ಲ ಅಂತ ಕಣಪ್ಪ, ಭಾಳ ಏನಿಸ್ತಾರಂತ ಹುಡುಗಿನ. ಅದಕ್ಕೆ ನಾನು ಮಾತ್ರ ಅಲ್ಗೆ ಹೋಗಲ್ಲ, ನಾನು ಮಾತ್ರ ಅಲ್ಗೆ ಹೋಗಲ್ಲ ಅಂತೇಳಿ ಹೇಳ್ತಾಳೆ. ಹಾಂ ಅಲ್ಲಿಗೆ ಹೋಗಕ್ಕೆ ಮಾತ್ರ ನನಗೆ ಇಷ್ಟ ಆಗಲ್ಲ, ಹಂಗೆ ಏನಿಸ್ತಾರೆ ನನ್ನ ಅಂತೇಳಿ ಪಾಪ ಗೋಳಾಡುತ್ತ ಹುಡುಗಿ. ಹ್ಞೂ ಅದಕ್ಕೆ ಕಣಪ್ಪ ಮದುವೆ ಆಗಿ ಒಟ್ಟಿನಲ್ಲಿ ಚೆನ್ನಾಗಿರ್ರಿ. ಹ್ಞೂ ಇವಾಗ ಹೆಂಗೆ ಡಯಾನನು ಇವರು ಇದಾರ ಹಂಗೆ ಚೆನ್ನಾಗಿರ್ಬೇಕು. ನೀನು ನಿಮ್ಮ ಅಣ್ಣ ಹೆಂಗೆ ಇದಾನ ಹಂಗೆ. ಹ್ಞೂ ಮದುವೆ ಆಗಿದ್ಕೊಂಡು ನೋಡಿ ಇವತ್ತು ಇವತ್ತೊಂದು ಒಡವೆ ಮಾಡಿಸ್ಕೊಂಡ್ರು ಹೆಂಗೆ ಇದ್ದಾರೆ. ಏ ಚೆನ್ನಾಗಿರ್ತಾರೆ ಹೇಳು. ಹ್ಞೂ ಯಾವಳು ಏನು ಮಾಡಿದ್ರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಅದು ಸುತ್ತರಿತೈತೆ, ಅಲ್ಲೂ ಇಲ್ಲೂ ಸುತ್ತರಿತೈತೆ. ಹ್ಞೂ ಅದಕ್ಕೇನೆ ಅದನ್ನೇನು ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ಹ್ಞೂ ಎಲ್ಲಾನ ಮಾತಾಡಿಸ್ಲೇಳ, ಅದನ್ನ ಮಾತಾಡ್ಸೋಕ್ಕೆ ಹೋಗ್ಬೇಡ ಕಣಣ್ಣ. ಹ್ಞೂ ನೋಡಿ ಹೇಳಿರ್ತೀನಿ, ಅಲ್ಲೂ ಇಲ್ಲೂ ಸ್ಕೂಲ್ ತಗ ಅಲ್ಲೂ ಇಲ್ಲಿ ಬಿತ್ಕೊಂಡು ಅವ್ರವ್ರ ಮನೆ ತಗೆ ಭಿಕ್ಷೆ ಬೇಡ್ಕೊಂಡು ತಿಂಬತ್ತು ನಮ್ಮ ಮನೆ ತಕ ಬಂದಿತ್ತು ಎದ್ದಾಗ ಮಾತಾಡಿಸ್ತಾರೆ ನಮ್ತ, ನಾನೇನು ಮಾತಾಡಿಸ್ಲಿಲ್ಲ ಅದನ್ನು.
ನಾನು ಯಾತಕ್ಕೆ ಮಾತಾಡ್ಸೇನು?
ಒಟ್ಟು ಲೋ ಪರ್ಮುಂಡೆ ಅವಳು. ಹ್ಞೂ ಅವಳನ್ನ ಮಾತಾಡ್ಸಕ್ಕೆ ಹೋಗ್ಬಾರ್ದು. ಸಾವ್ಕಾತಿ ಸಾವ್ಕಾತಿ ಅಂತ ಓದ್ಲಲ್ಲ, ಅಯ್ಯೋ ನಮ್ಮ ಮಾಮನಂತ ಎಂತೆಂತ ಮಾತಂದ್ಲು. ಹ್ಞೂ ವಯಸ್ಕನ ಬೆಲೆ ಕೊಡ್ಲಿಲ್ಲಮ್ಮ ಅವರು, ಏಳು ದೊಡ್ಡವರಲ್ಲ ನಮ್ಗೆ, ನಾನು ಹೆಂಗೆ ಮಾತಾಡಬೇಕು ಏನೋ ಅಂತ ಏನೋ ತಾನ ಅಂತ ಮಾತಾಡ್ಲು. ಏನೋ ಕಿಟ್ಟಪ್ಪ, ಹಾಂ ನಮ್ಮತ್ತೆ ನೀನು ಮೀರಿಸ್ತೀಯೇನೋ ಹ್ಞೂ ಸಾವ್ಕಾರ್ಕೆಗೆ, ನಮ್ಮತ್ತೆ ನಿನಗಿನ್ನ ಮೈ ಎಷ್ಟು ಕಣೋ ನಮ್ಮತ್ತೆ ಅಂತ ಸಾವ್ಕಾತಿ ಹಂಗೆ ಹಿಂಗೆ ಅಂತೇಳಿ ಸುಮ್ಮನೆ ಏನು ಮಾತಾಡ್ತಿದ್ಲು. ಹ್ಞೂ ಭಾಳ ಭಾಳ ಮಾತಾಡ್ತಿದ್ಲು. ಓ ಹೆಂಗೆ ಹೆಂಗೆ ಮಾತಾಡ್ತಿದ್ಲು ಗೊತ್ತೇ ಅವಳು. ಓ ಸರಿಯಾಗಿ ಆಗೈತೆ ತಗ. ಹ್ಞೂ ಅವಳು ಇವಾಗ ಅಲ್ಲಿ ಹೊಲ್ತ್ಕೊಂಡು ತಿಂದ್ಕೊಂಡು ಇರಲಿ, ಗೊತ್ತಾಗುತ್ತೆ. ಹ್ಞೂ ಥೂ ಒಟ್ಟು ಲೋಫರ್ ಮುಂಡೆ. ಹ್ಞೂ ಸರಿ ಇಲ್ಲ ಅವಳು.
ಸರಿ ಆಯ್ತು ಹೇಳಿ, ನೀವು ಯಾವಾಗ ಅಂದ್ರೂ ನಾನೇನೋ ರೆಡಿ. ಹ್ಞೂ ಯಾಕಂದರೆ ನನಗೆ ನನ್ನ ದಿವ್ಯನ ಕಂಡ್ರೆ ತುಂಬ ಇಷ್ಟ. ಹ್ಞೂ ಏನು ಮಾಡೋದು, ಆವಾಗಲೇ ನಾನು ತುಂಬ ಆಸೆ ಪಟ್ಟಿದ್ದೆ ಮದುವೆ ಆಗಬೇಕು ಅಂತ, ಅವಳು ಒಪ್ಕೊಂಬ್ಲಿಲ್ಲ. ಹ್ಞೂ ನಾನು ನನ್ನ ಮದುವೆಗಿನ ಮುಂಚೆಗೇನೆ ನಾನು ನೋಡಿದ್ದೆ, ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಒಪ್ಪಲಿಲ್ಲ ನಾನು. ಹ್ಞೂ ಒಪ್ಪಲಿಲ್ಲ.
ಅವಾಗ ಕೆಂಪಮ್ಮ ನಮ್ಮ ಇವನ್ಗೂ ಅನಿಲಂಗೂ ಮದುವೆ ಮಾಡಬೇಕು ಅಂತ ಇದ್ದೆ. ಹ್ಞೂ ಅನಿಲಂಗೆ ಮದುವೆ ಮಾಡ್ಕೊಂಬನ ಅಂತಿದ್ದೆ, ಅವಳು ಒಪ್ಲಿಲ್ಲ ನೋಡಿ ಕೆಂಪಮ್ಮ. ನಾವು ಎಲ್ಲ ಯೋಟ್ ಇದು ಮಾಡೀವಿ. ಹ್ಞೂ ಸುಮ್ಮನೆ ಆಗಿದ್ರೆ ಇಲ್ಲೇ ನೆಮ್ಮದಿಯಾಗಿರ್ಬೋದಾಗಿತ್ತು.
ಏ ಯಾರಪ್ಪ ಮಾಡಿರೋ ಬೋತ್ ಸುಮ್ಕಿರತ್. ಹ್ಞೂ ಹಂಗಾರೆ ಇವತ್ತೇನೆ ಮದುವೆ ಮಾಡಿಬಿಡೋಣ ಯಾಕ. ಹ್ಞೂ ನಿಮ್ಮ ಕಡೆಗಳನ್ನ ಹೇಳ ಯಾಕ, ಒಂದು ಒಂದು ಐದಾರು ಜನ ನೀವೆಲ್ಲನ ನೀವು ಹೊಸರು ಬರ್ರಿ. ಡಯ ಅನಿಲ ಸುನೀಲಣ್ಣ ಎಲ್ಲರಿಗೂ ಹೇಳ್ಬಿಡ್ರಿ. ಎಲ್ಕ ಹೋಗಿ ಶ್ರೀದೇವಕ್ಕನೂ ಸುನೀಲಣ್ಣ.
ಇವತ್ತು ಅವ್ರ ಮನೆಗೆ ಹಬ್ಬ ಐತಂತೆ, ಹೋಗ್ಯವ್ರೆ ಬರ್ತಾರೆ, ಫೋನ್ ಮಾಡಿರ್ ಬರ್ತಾರೆ. ಇವತ್ತೇ ಮಾಡ್ಬಿಡಣ ಸುಮ್ಮನೆ. ಹ್ಞೂ ಇವತ್ತೇನೆ ಮಾಡಿಬಿಟ್ರತ್ತ, ಇಲ್ಲೊಂದು ಬೆಳಗ್ಗೆ ಮಾಡೋದು ಬಿಡ್ರಿ. ಇವತ್ತೆಲ್ಲ ನಾವು ಹೊಂದಿಸ್ಕೊಂಡು ನಾಳೆಗೆ ಚೆನ್ನಾಗಿದ್ದ ದಿನ ನಾಳೆಗೆ ಮಾಡಿರಾತು. ಹ್ಞೂ ನಾನು ಮೊನ್ನೆ ಯಾಕೆ ಹೋಗಿದ್ದೆ ಹಿಂಗೆ ಶಾಸ್ತ್ರ ಯಾಕೆ ಕೇಳ್ಕೊಂಬಂದೆ, ಯಾಕೆ ಪೂಜೆ ಮಾಡಕ್ಕೆ ಕೇಳಿದ್ರು. ಅದಕ್ಕೆ ಇವ್ನಿಗೆ ಯಾಕೆ ಮದುವೆ ಆಗಿಲ್ಲ ಅಂತ ನಾನು ಶಾಸ್ತ್ರ ಕೇಳ್ಕೊಂಬರಕ್ಕೆ ಹೋಗಿದ್ದೆ. ನಾಳೆಗೆ ದಿನ ಚೆನ್ನಾಗೈತೆ, ಪೂಜೆ ಮಾಡಿರಿ ತುಳಸಿ ಗಿಡಕ್ಕೆ ಅಂತೇಳಿ ಹೇಳಿದ್ರು. ಹ್ಞೂ ಅದಕ್ಕೆ ನಾನು ಇವತ್ತು ಎಲ್ಲ ಹೊಂದಿಸ್ಕೊಂಡು ನಾಳೆಗೆ ಮಾಡಿಬಿಡೋಣ ಬೆಳಗ್ಗೆ. ಹಂಗೆ ಮಾಡಿರಿ ಸುಮ್ಮನೆ. ಹಾಂ ಇವತ್ತೆಲ್ಲ ಹೊಂದಿಸ್ಕೊಳ್ರಿ, ಎಲ್ಲ ಸೀರೆ ಪಾರೆ ಎಲ್ಲ ಏನು ಬೇಕು ಬಟ್ಟೆ ಬರೆ ಎಲ್ಲ ಹೊಂದಿಸ್ಕೊಂಡು ತಾಳಿ ಪಾಳಿ ತರೋದು ಅದೆಲ್ಲ ನೋಡಿ ಎಲ್ಲ ಇದು ಮಾಡ್ಕೇಳ್ರಿ. ಹ್ಞೂ ಇವತ್ತೆಲ್ಲ ಹೊಂದಿಸ್ಕೊಬಿಟ್ರೆ ನಾಳೆಗೆ ಮದುವೆ ಮಾಡೋಕ್ಕಾಗುತ್ತೆ. ಹ್ಞೂ ಯಾರಿಗಾನ ಹೇಳು, ಮಾಮಾರ್ಗೆ ಯಾರಿಗಾನ ಬರೋ ಹಂಗಿದ್ರೆ ಅವ್ರ ಅಪ್ಪಗೆ ಹೇಳು. ಹ್ಞೂ ಬರಲಿ, ಬರ್ತಾರೆ ಮಾಮನೂ ಅತ್ತೆ ಇಬ್ರು.
ಏ ಬತ್ತಾರೆ ಬಿಡಪ್ಪ ಅವರೇನು. ಹ್ಞೂ ಬತ್ತಾರೆ ಕಣಕ್ಕ, ಯಾಕಂದರೆ ಅವರು ಅವಳ ಮೇಲೆ ಬೊಲ್ಸಿಟ್ಟೈತಿ. ಹ್ಞೂ ಅದಕ್ಕಾಗಿನ ಬೊಲ್ಸಿಟ್ಟು ಮಾಡ್ಕೊಂಡಾರ ಅವರು. ಬತ್ತೀವಿ ಹೇಳಪ್ಪ, ನಾವೇ ನಿನ್ನ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತೀವಿ ಅಂತಾರೆ. ಹಾಂ ಅಷ್ಟು ಸಿಟ್ಟು ಅವಳನ್ನ ಕಂಡ್ರೆ ಆಗಲ್ಲ ಅವ್ರಿಗೆ. ಅದಕ್ಕೆ ಬತ್ತಾರೆ ಅವ್ರಿಗೂ ಹೇಳಿರಾತು. ಹ್ಞೂ ಸ್ಯಾನೆ ಜನ ಏನು ಬೇಡ, ನಾವು ಒಂದು ಹತ್ತು ಜನ ನೀವು ಒಂದು ಹತ್ತು ಜನ ಹೋಗಿ ಮಾಡ್ಕೊಂಬರೋಕ್ಕಾಗುತ್ತೆ.
ಏ ನಮ್ಮ ಕಡೆಗಳಾರೇನಿಲ್ಲ ನೋಡು, ನಮ್ಮಪ್ಪ ನಮ್ಮಮ್ಮ ಬರಲ್ಲ. ನಮ್ಮಮ್ಮಗೆ ಬರಕ್ಕೆ ಕೇಳಿದೆ, ನಿಮ್ಮಪ್ಪ ಒಳ್ಳೆನಲ್ಲಮ್ಮ ಅಂತು. ನಮ್ಮಪ್ಪ ಕಾಣ್ದಂಗೆ ನಮ್ಮಪ್ಪ ಗೊತ್ತಾಗ್ದಿಲ್ಲಂಗೆ ಮದುವೆ ಮಾಡ್ಕೊಂಬರ್ಬೇಕು, ಯಾಕಂದರೆ ಗಲಾಟೆ ಮಾಡುತ್ತೆ. ಹ್ಞೂ ಅದಕ್ಕೆ ಬೆಳಗ್ಗೆ ಹೋಗ್ಬಿಟ್ಟು ಎಲ್ಲ ನಾನು ದೇವಸ್ಥಾನದಾಗಿ ಮದುವೆ ಮಾಡ್ಕೊಂಬಂದ್ಬಿಡೋಣ. ಹ್ಞೂ ನಮ್ಮ ಅಪ್ಪಗೆ ಗೊತ್ತಿಲ್ದಂಗೆ. ನಮ್ಮ ಅಪ್ಪ ಬೇಡ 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 ಅಂತೈತಿ. ಹ್ಞೂ ಏನಂಗೆ ಜಗಳ ಮಾಡುತ್ತೆ ಅದಕ್ಕಾಗಿನ. ಹ್ಞೂ ನಮ್ಮ ಅಪ್ಪ ಸವಾಸ ಬೇಡ. ನಮ್ಮ ಅಪ್ಪಯ್ಯ ಏನಂಗೇನೆ ಅಯ್ಯೋ ಹಂಗೆ ಹಿಂಗೆ ಆಡಲ್ಲ. ಹ್ಞೂ
ಹ್ಞೂ ಇವಾಗ ನಮ್ಮ ಮಾಮ್ಗೆ ಗೊತ್ತಾಗಬಾರ್ದು, ನಮ್ಮ ಮಾಮಗೆ ಗೊತ್ತಾಗ್ದಂಗೆ ಮದುವೆ ಮಾಡ್ತಿರೋದು. ಅದಕ್ಕೇ ನಮ್ಮ ಮಾಮಗೆ ಗೊತ್ತಿಲ್ದಂಗೆ ಮಾಡೋಣ ಅಂತ. ಹ್ಞೂ ಅದು ಹಂಗೆ ಗೊತ್ತಾಗ್ಬಿಟ್ರೆ ಏ ಬೇ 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 ಅಂಬುತ್ತಿ. ಹ್ಞೂ ಅದಕ್ಕೆ ದಿವ್ಯಮ್ಮನೂ ಬೇಡ ಕಣ್ಮಮ್ಮ, ಅಪ್ಪಗೇನು ಗೊತ್ತಾಗೋದು ಬೇಡ ಅಂತ ಹೇಳ್ತಿ. ಈಗ ಅದೇ ಮಾತಾಡ್ಕೊಂಬಂದ್ವಿ, ಅದು ಒಪ್ಪೈತಿ. ಹ್ಞೂ ನೀವು ಯಾರಿಗೆ ಕೊಟ್ಟು ಮಾಡ್ತೀವಿ ಅಂತೀರಾ, ಮದುವೆ ಆಗ್ತೀನಿ ಅಂತೂ ಜಯಕ ಅಲ್ಲಿ ಬಂದಿತ್ತು ಮಾತಾಡ್ತು. ಹ್ಞೂ ಅಲ್ಲಿ ಒಪ್ಕೊಂಡೈತೆ ಅದನ್ನು.
ನಾನು ಅವಳು ಒಂದು ಸತಿ ಮಾತಾಡ್ತೀವಿ, ಮನೆ ತಕ್ಕ ಬಂದು ದಿವ್ಯನ್ ತಗ ಒಂದು ಸತಿ ನಾನು ಮಾತಾಡ್ತೀನಿ. ಹ್ಞೂ ಯಾಕಂದ್ರೆ ಅವ್ರ ಮನಸ್ಸಿನಾಗ ಏನೈತೆ ಅಂತ ತಿಳ್ಕೊಬೇಕು. ಈಗ ಒಂದು ಸತಿ ಜೀವನ ಹಾಳು ಮಾಡ್ಕೊಂಡ್ಮೇಲೆ ಪದೇ ಪದೇ ಹಂಗೆ ಆದರೆ ಚೆನ್ನಾಗಿರೋದಿಲ್ಲ. ಅದಕ್ಕಾಗಿನ ನಾವಿವಾಗ ಒಂದು ಸತಿ ಬಂದು ಎಲ್ಲನ ಕೇಳ್ತೀನಿ. ಹ್ಞೂ ಕೇಳಿ ಅದೇನೋ ಎಲ್ಲನ ಇದು ಮಾಡ್ಕ್ಯಂಬದು, ರೆಡಿ ಮಾಡ್ಕ್ಯಂಬದು ಎಲ್ಲ ಮಾಡ್ಕ್ಯಂಬಕ್ಕಾಗುತ್ತೆ. ಅವಳನ್ನೊಂದು ಸತಿ ಮಾತಾಡಿಸಿ ನಾನು ಅವಳನ್ನ ಮಾತಾಡಿಸ್ತೀನಿ, ಕೇಳ್ತೀನಿ. ಹ್ಞೂ ಒಂದಿಷ್ಟು ಧೈರ್ಯವಾಗಿ ಇರು ಅಂತ ಹೇಳ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಅವಳ ಜೀವನನೂ ಹಾಳು, ನನ್ನ ಜೀವನನೂ ಹಾಳು. ಹಿಂಗೆ ಒಬ್ಬೊಬ್ರದ್ದೇ ಹಿಂಗೆ ಒಂದೊಂದು ಥರಪ್ಪ. ಹ್ಞೂ ವಿಚಿತ್ರ, ಒಬ್ಬೊಬ್ರ ಮನೆಯಾಗ ಒಂದೊಂದು ಥರ.
ಏನು ಮಾಡೋಕ್ಕಾಗಲ್ಲ. ಹ್ಞೂ ಯಾವುದಾದ್ರೂ ಒಂದು ಕೊಟ್ಟಿರ್ತಾನೆ ದೇವ್ರು. ಈಗ ನೋಡು, ಹ್ಞೂ ನಾವೆಲ್ಲ ಸನಕ್ಕಾದ್ರೆ ಅಯ್ಯಪ್ಪಗೆ ಒಂದಿಷ್ಟು ಕಾಲು ನೋವು ಅಲ್ಲಿ. ಹ್ಞೂ ಏ ಕಾಲು ನೋಯ್ತೈತೆ ನೋಯ್ತೈತೆ ಅಂತೈತೆ, ಯಾಕೆ ಮೊಣಕಾಲು ನೋವು. ಹ್ಞೂ ಕರ್ಕೊಂಡು ಬರ್ಬೇಕಾಯ್ತಪ್ಪ ಆಸ್ಪತ್ರೆಗೆ ಅಯ್ಯಪ್ಪಂತ. ಯಾಕನ ಬರೇ ಬರೀ ಮೊಣಕಾಲು ನೋವು, ಅದು ಇದು ಕಾಯಿಲೆ ಬರೇ ಇದೆ. ಹ್ಞೂ ಇನ್ನು ನಡುವೆ ಅಯ್ಯಪ್ಪಂತೂ ಹೋಗತ್ತೆ. ಹ್ಞೂ ಹಂಗಂದ್ರೆ ಯಾತೆ ಯಾತೆ ತಮ್ಮಲ್ಲಪ್ಪ, ಈಜಾಗೆ ಇರುತ್ತೆ. ಹಂಗಂದ್ರೂ ಯಾವುದಾದ್ರೂ ಒಂದು ಅಯ್ಯಪ್ಪಗೆ. ಹ್ಞೂ ಏನು ಮಾಡೋಣ, ಯಾವಾದ್ರೂ ಒಂದು ಇದ್ದೇ ಇರ್ತವೆ. ಒಟ್ನಲ್ಲಿ ನಮ್ಮ ಅಪ್ಪಗೆ ಗೊತ್ತಾಗ್ದಂಗೆ ಬೆಳ್ಕರಿ ಎತ್ತಿಗೆ ಹೋಗಿ ಮದುವೆ ಮಾಡ್ಕೊಂಬರೋಣ. ಹ್ಞೂ ಮದುವೆ ಆದ್ಮೇಲೆ ಗೊತ್ತಾದ್ರೆ ಏನು ಮಾಡಲ್ಲ. ಮದುವೆ ಆಗ್ಬೇಕಾರ್ಲೆ ಮುಂದಾಗ್ಲೆ ಗೊತ್ತಾದರೆ ಹಂಗೆ ಹಿಂಗೆ ಅಂತ ಯಪ್ಪ ಎಗರಾಡೋದು, ಗಲಾಟೆ ಮಾಡೋದಂಗೆ ಮಾಡುತ್ತೆ. ಅದಕ್ಕೆ ನಮ್ಮ ಅಪ್ಪಗೆ ಗೊತ್ತಿಲ್ದಂಗೆ ಸುಮ್ಮನೆ ಕರ್ಕೊಂಡೋಗಿ ಯಾರು ತಗೋ ಹೇಳ್ಬೇಡ್ರಿ, ಹ್ಞೂ ಮದುವೆ ಹಂಗೆ ಹಿಂಗೆ ಅಂತ. ಏ ಯಾರು ತಗೋ ಹೇಳಲ್ಲ ಹೇಳು. ಹ್ಞೂ ಇವ್ರು ಇನ್ನೇ ನಮ್ಮ ಅಮ್ಮನೇ ಒಂದಿಟ್ಟು ಬಾಯಿ ಸುಮ್ಮನಿರಲ್ಲ, ಯಾರು ತಗೊಂಡು ಒಂದು ಬಡ್ಕಣಮ್ಮ ಒಂದಿಟ್ಟು ಆಗತ್ತಕನ. ಹ್ಞೂ ಯಾಕಂದ್ರೆ ಯಪ್ಪ ಹಿಂಗೆ ಎಗರಾಡ್ತಾನೆ. ಯಾಕಂದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿರ್ತಾರೆ, ಗಲಾಟೆ ಮಾಡು ಹಂಗೆ ಹಿಂಗೆ ಅಂತ. ಅವಳೊಂದಿಟ್ಟು ಬಂದು ತಡ್ಗೆಲ್ಲನ ದುಡ್ಡು ಐತೆ ಅಂತ ಕೊಟ್ಟು ಹೋಗ್ತಾಳೆ ಅಯ್ಯಪ್ಪಗೆ, ಅದೇ ಒಂದು ಇದಾಗುತ್ತೆ. ಅದಕ್ಕಾಗಿನ ನೀನು ಹೇಳು ಸುಮ್ಮನಿರು. ಯಾತನು ದುಡ್ಡು ಪಡು ಯಾತನ ಇಸ್ಕೊಂಬರಕ್ಕೆ ಹೋದ್ರು ಯಾತಾಗ ಯಾತ ಹೇಳ್ಬೇಡ. ಹ್ಞೂ ಏ ನಮಗೆ ಗೊತ್ತಿಲ್ಲ ಯಾತನ ಹೆಂಗ ಏನೋ ಅಂತಂದು ಯಾಕೆ ಹೇಳಿರಿ, ಜನಗಳ್ಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪಗೆ ಗೊತ್ತಿಲ್ದಂಗೆ ಬೆಳ ಬೆಳಗ್ಗೆನೆ ಕರ್ಕೊಂಡೋಗಿ ನನಗೂ ಇವತ್ತು ಮದುವೆ ಮಾಡಬೇಕು ನನ್ನ ತಂಗಿದ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ನಮ್ಮ ಅಪ್ಪಗೆಲ್ಲ ಗೊತ್ತಿಲ್ದಂಗೆ, ಯಾರಿಗೂ ಗೊತ್ತಿಲ್ದಂಗೆ ನಾವು ಕರ್ಕೊಂಡೋಗಿ ವನಿಲಂಗೂ ನನ್ನ ತಂಗಿ ದಿವ್ಯಾಂಗೂ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ನಮ್ಮ ಅಪ್ಪಗೆ ಗೊತ್ತಿಲ್ದಂಗೆ ಇವತ್ತೇ ಯಾರೇ ಎಲ್ಲ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಮದುವೆ ಡಿಸೈಡ್ ಆಯಿತು, ನಾಳೆನೇ ಮದುವೆ. ನೋಡ್ತಾ ಇರಿ, ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.